ಜೋಪಾನ ಅಂದ್ರೆ ಅದಕ್ಕೆ ನಾನು ಹೇಳಿ ಜೋಪಾನ ನೀನು ಹುಡುಗ ನಾನು ಹೆಂಗೆ.
ಬ್ರೋ ಇದು ಅವಲು, ಇದು ಕುಚ್ಚು.
ಚಾ ಬರಪ್ಪ, ಚಪ್ಪಲಿ ತಗೊಳ್ವೆ, ಚಪ್ಪಲಿ.
ಯಾವ ಕುಚ್ಚು ಮೀನು ಸಿಕ್ಬಿಡ್ತಲ್ಲ ಒಂದು.
ಆಯ್ತಾ, ಇಡ್ ಮಾಡಿ ವಿಡಿಯೋ ಮಾಡಿದ್ರಾ?
ಹ್ಞೂ ಇಟ್ಕೊಳ್ಳಿ. ಹಾಂ, ವಿಡಿಯೋ ಆಗದೆ. ಆಯ್ತು ಆಯ್ತು ಆಯ್ತು. ವಾ, ಫ್ರಾಗೇ ಇಲ್ಲ ಬ್ರೋ.
ಫ್ರಾಗೇ ಇಲ್ವಾ?
ಅಯ್ಯ
ಸಿವಲ್ ಸ್ನ್ಯಾಪ್
ಸ್ನ್ಯಾಪ್ಸಿಯಲ್ ಓಪನ್.
ಶೇಟ್ ಫ್ರಾಕ್ ತಗೊಂಡೋಯ್ತು ದಾನ.
ರಾಗ ತಗೋಬೋದು.
ಸೈಜ್ ಇತ್ತು ಅನ್ಸುತ್ತೆ, ಫ್ರಾಕ್ ತಗೊಂಡೋಯ್ತು. ಇಲ್ಲಿ ಹಿಂಗಿದ್ದಿದ್ದು ಹಿಂಗೆ ಓಪನ್ ಆಗಿದೆ.
ಓಪನ್ ಆಗ್ಬಿಟ್ಟಿದೆ. ಅವಾಗ ಲ್ಯಾಂಡ್ ಮಾಡಿದಾಗ ಆಗಿರುತ್ತೆ ಓಪನ್.
ಇದು ಮಾಡ್ದಿಲ್ಲ ಇದು.
ಹಾಂ, ಇದು ಹೊಡಿಲಿಲ್ಲ, ಸುಮ್ಮನೆ ಮಳ್ಳಾಕ್ತು ಅಷ್ಟೇ.
ಹೊಡಿಯುತ್ತೆ ಹೊಡಿಯುತ್ತೆ ಇದು. ಇಷ್ಟು ಇಲ್ಲ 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 ಇಲ್ಲ, ಅಲ್ಲೇ ಇದೆ ಅದು.
ಬೇಕಾದ್ರೆ ಹಿಡಿದು ಎತ್ಕೊಳ್ಳೋಣ, ದಡಿ ಎಳೆಯಕ್ಕೆ ಹೋಗ್ಬಿಡಿ, ಅದ ಕಿತ್ಕೋತವೆ. ಹಾಂ, ಮತ್ತೆ
ಅಯ್ಯಪ್ಪ, ಇಲ್ಲೇ ಅವಲ್ಲ. ಅದಕ್ಕೋ ವೇದರ್ ಆಯ್ತು.
ನೋಡಿದ್ ನೋಡಿ. ಅಯ್ಯೋ, ಮತ್ತೆ ಬಿಡ್ತು. ಆಟ ಆಡ್ತೈತ ಅದು, ಆಟ ಆಡ್ತಿರಂಗೈತೆ.
ಹಾನಾ, ಅಲ್ಲಿ ಹೊಡೆದಿರೋದು ಆ ಕಡೆ. ಹಂಗೆ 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 ಟೈಟಲ್ಲಿ ಹೇಳಿರಿ ಬ್ರೋ. ಹಾಂ, ಇರಿ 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 ಇರಿ, ಸ್ಟ್ರೈಟ್ ಬರಲಿ. ಇಲ್ಲೊಂದೆರಡು ಬಳ್ಳಿ ಇದ್ದಾವೆ, ಸ್ಟ್ರೈಟ್ ಹೋಗ್ರಿ, ಹಂಗೆ ಹೋಗ್ರಿ ಹಿಂದೆ.
ಹೋಗ್ಲಿ ಹೋಗ್ಲಿ ಹೋಗ್ಲಿ. ಒಳ್ಳೆ ಸೈಜು,
ಹೆವಿನಾ?
ಹೆವಿ ಒಂದು ರೇಂಜಿಗೆ ಹೆವಿ.
ಅವತ್ತಿನ ಥರನೇ ನೋಡು. ಇದು ನೋಡಿ ಬಾಡಿಯಲ್ಲಿ
ಹ್ಮ್
ಐದು ರಾಡ್ ರಾಡ್ ನೋಡ್ಕೊಂಡು
ಮೇಲೆ ಎತ್ಕೊಳ್ಳಿ ಬ್ರೋ, ಲಿಪ್ಪಾಗಿದೆ, ಲಿಪ್ಗಾಗಿದೆ.
ಸರ್ ಗಿಲ್ಸರ್ ಹಾಕ್ಬಿಟ್ಟು
ಓಪನ್ ಮಾಡಿ ರಾಡ್.
ಆಯ್ತು, ಓಪನ್ ಆಗಿದೆ ಬ್ರೋ.
ಕಣ್ಣು ಏನು ರೆಡ್ ರವ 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 ಅಂತ ಕಣ್ಣು. ಇಲ್ಲ, ಅಲ್ಲೇ ಇಲ್ಲೇ ಹೊಡೆದಿದ್ದು ನಂಗೆ ಅದು.
ಇದು ಫುಲ್ ಬ್ಲ್ಯಾಕ್ ಬ್ರೋ, ಅದರಲ್ಲಿ ಬ್ರೌನ್ ಇದೆ ಸ್ವಲ್ಪ.
ಹ್ಞೂ ನಾನು ಹಾಕಲಿ.
ಯೂಸ್ ಮಾಡೋಣ ಇದನ್ನ.
ರಿಲೀಸ್ ಮಾಡೋಣ,
ಏ
ಅದು ಫ್ರೈ ಅಂತ
ನಮಗೇನಿಲ್ಲ, ರಿಲೀಸ್ ಅಂದ್ರೆ ರಿಲೀಸೇ.
ಇದೆ ಮೀನಲ್ಲಿ ಯಾವಾಗಲೂ ಯಾವ ಯಾವಾಗಿಂದ ಇದೇ ಆಗ್ತಿರೋದು ಬ್ರೋ. ಹೌದು, ಯಾವ್ದಿದು ಯಾಕೆ ಇಷ್ಟು ಮಿಸ್ಸು ಅಂತ ಗೊತ್ತಾಗ್ತಾ ಇಲ್ಲ ನನಗೆ.
ಬ್ಲ್ಯಾಕ್ ಬಿಡ್ಬೇಡಿ, ಹಂಗೆ ಹೇಳ್ಕೊಂಡು ಹೋಗ್ಲಿ, ಹಂಗೆ ಹೇಳ್ಕೊಂಡು ಹೋಗ್ಲಿ, ಹೆಂಗೆ ಮಾಡ್ಕೊಂಡು ಹೋಗಿ ಹಂಗೆ ಹೇಳ್ಕೊಂಡು ಹೋಗ್ಲಿ.
ಹಾಂ ಹಾಂ, ಇದಾರೆ, ಬರ್ತಾರೆ. ಹಾಂ, ಇದಾರೆ.
ಹೇ
ಪಟ್ರಿ ಅದ ಸತ್ತಳಗೆ
ಹ್ಞೂ
ಎಲ್ಲಿ ಹೇಳಿ? ಇಲ್ಲಿ ರೈಟ್ ಸೈಡ್. ಸತ್ತಿನ ಮಾಡ್ಬಿಟ್ಟೆ.
ಇರಿ.
ಇದೆ ಇದೆ
ಹ್ಞೂ.
ಇದ್ರ ಹಿಡಿಯೋಕೆ ಆಯ್ತಲ್ಲ.
ಏನು ಮಾಡೋದು? ನೆಕ್ಸ್ಟ್?